ಓಂ ನಮೋ ಕಾತ್ಯಾಯನಿ ವಿದ್ಮಹೇ ಕನ್ಯಾಕುಮಾರಿಕ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಓಂ ಅಗ್ನಿರಾಜಾಯ ವಿದ್ಮಹೇ ಅಗ್ನಿಮಧ್ಯಸ್ಥಾಯ ಧೀಮಹಿ ತನ್ನೋ ಮಹಾ ಅಗ್ನಿ ಪ್ರಚೋದಯಾತ್. ಶ್ರೀದೇವಿ ನಮೋ ನಮಃ. ಇರ್ಬೋದು, ನೀವು ದುಡಿಬೋದು, ನೀವು ಚೆನ್ನಾಗಿರ್ಬೋದು, ಆದರೆ ಈ ಬತ್ತಿ ಅಂತಕ್ಕಂಥದ್ದು ಮತ್ತು ಎಣ್ಣೆ ಅಂತಕ್ಕಂಥದ್ದು ನಮ್ಮ ಏನು ನಾವು ದೇಹದ ಭಾಗ ಅಂತ ನಾವು ತಗೊಂಡಾಗ ಅಲ್ಲಿ ಯಾವುದೇ ಥರದ್ದು ಸರಿ ಇಲ್ಲ, ಎಲ್ಲ ತದ್ವಿರುದ್ಧವಾಗಿ ನಡೀತಾ ಇದೆ ಅಂತ ಬರ್ತಿದೆ. ಅದರಲ್ಲೂ ನೀವು ತಂದಿರೋದು ಹೈಯೆಸ್ಟ್ ವೀಳ್ಯದೆಲೆಯನ್ನು ತಂದಿದ್ದೀರಾ. ಸೊ ಅದೇ ರೀತಿಯಾಗಿ ಈಗ ಇದು ನಾಗವಲ್ಲಿ ಪ್ರಶ್ನಾಶಾಸ್ತ್ರ ಅಂತ ಹೇಳಿ ಇದರಲ್ಲೂ ಕೂಡ ನಿಮ್ಮ ಆಗು ಹೋಗುಗಳು ಏನಾಗಿರುತ್ತೆ ಅನ್ನೋದನ್ನು ನಾನು ದೈವದ ಎಲೆ ಅಂತ ಕೂಗ್ತೀವಿ. ಈ ಎಲೆ ಬಂದು ದೈವದ ಎಲೆ, ನೀವು ಇಲ್ಲಿ ನೋಡ್ತಿರ್ಬೋದು. ದೈವದ ಎಲೆಗಳಲ್ಲಿ ಈ ರೀತಿ ಫೋಲ್ಡ್ ಆಗಿರಲ್ಲ. ಸಾಲದಕ್ಕೆ ಇದು ಎಣ್ಣೆಲೆ, ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ಇದು ಎಣ್ಣೆಲೆ, ಇದಕ್ಕೆ ಪವರ್ ಇರಲ್ಲ. ಅರ್ಥ ಆಯ್ತಾ? ದೈವ ಇಲ್ಲಿ ನಿಮಗೆ ಮುಗ್ದಿದೆ ಅಂತ ಅರ್ಥ. ಅಂತಂದರೆ ಏನಾದರೂ ಒಂದು ಯಾವ್ದಾದ್ರು ದೇವ್ರುಗಳಿಗೆ ನೀವು ಪಟೇಲರ ಕೆಲಸ ಏನಾದ್ರು ಮಾಡ್ತೀರಾ
ಹ್ಞೂ, ಯಜಮಾನಿಕೆ.
ಯಜಮಾನರು, ನಮ್ಮ
ಮಾಡ್ತೀರಾ
ಹ್ಞೂ ನಾವು
ತಂದೆಯವರು.
ಸೊ ಆ ದೈವದಲ್ಲಿ ನಿಮ್ಮಲ್ಲಿ ಲೋಪ ಕಂಡಿರುತ್ತೆ. ಅರ್ಥ ಆಗ್ತಿದೆಯಾ? ಮತ್ತು ಕುಟುಂಬ ಸ್ಥಾನ ಅಂತಂದ್ರೆ ನಾವು ಆವಾಗಲೇ ಹೇಳ್ದಂಗೆ ನೀವೆಲ್ಲರೂ ಈಕ್ವಲ್ಮೆಂಟಲ್ಲೇ ಇದ್ದೀರಾ, ಜಾಸ್ತಿ ಮನಸ್ತಾಪಗಳು ಅಷ್ಟೊಂದಾಗಿ ಏನು ನಡೆಯಲ್ಲ. ಅರ್ಥ ಆಗ್ತಿದೆಯಾ? ಏನೋ ಅವಾಗವಾಗ ಒಂದೊಂಚೂರು ಆಗ್ಬೋದು ಅನ್ನೋದೊಂದು ಬಿಟ್ಟರೆ ಮೇನ ಕಾರ್ಯಗಳಲ್ಲಿ ಏನೂ ಆಗಿಲ್ಲ.
ಹೌದು
ಕರೆಕ್ಟಾಗಿದೆಯಾ? ಯಾಕೆನಾ ಕರೆಕ್ಟಾಗಿದೆಯಾ ಅಂತ ಕೇಳಿದಾಗ ನೀವು ಕರೆಕ್ಟ್ ಆನ್ಸರ್ ಹಂಗೆ ಇರಬೇಕು.
ಹೌದು.
ಆಮೇಲೆ ಮತ್ತೆ ನಾವು ಇದನ್ನ ಮಾಡೋಕ್ಕಾಗಲ್ಲ. ಇದು ಹೆಸರು ಬರೋದಿಲ್ಲ ಅಂತಂದ್ರೆ ಅದ್ರಲ್ಲಿ ನಿಯತ್ತಾಗಿ ಕೆಲಸ ಮಾಡ್ಕೊಂಡು ಹೋಗಿರ್ತೀರ ಅಷ್ಟೇ. ನಿಮ್ಮ ಕೆಲಸ ಏನು ನೀವು ಮಾಡಿರ್ತೀರ ಅದರಿಂದ ಯಾವುದೇ ಥರದ ಹೆಸರು ಬರೋಲ್ಲ. ನೀವೇನೇ ಊರಿಗಾಗಿ ಮಾಡಿರ್ರಿ ಅಥವಾ ಎಲ್ಲಿಗಾದ್ರೂ ಏನಾದರೂ ಮಾಡಿರಿ ಹೆಸರು ಬರೋಲ್ಲ.
ಅಲ್ಲ, ಹೆಸರು ಗೊತ್ತಾಯ್ತು ಸೊಸೆ ನಮಗೆ.
ಮಾಮೂಲಿ ಇಲ್ಲಿ ನೋಡಿ, ಇಲ್ಲಿ ಅಂದರೆ ನೀವು ಹಂಡ್ರೆಡ್ ಪರ್ಸೆಂಟ್ ಮಾಡಿ ನಿಮಗೆ ಹತ್ತು ಪರ್ಸೆಂಟ್ ಹೆಸರು ಅದು.
ಅಲ್ಲ, ಸತ್ಯ ಹೇಳಿ ಅಂದ್ರಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ ಅಷ್ಟೇ.
ಹಾಂ, ಅದಕ್ಕೆ ಆ ಥರ ಅಲ್ಲ, ಅಂದರೆ ತೀರಾ ಕಡಿಮೆ ಇರುತ್ತೆ.
ಸರಿ.
ತೀರಾ ಕಡಿಮೆ ಇರಬಾರ್ದಲ್ವ? ನಿಮ್ಮ ಕುಟುಂಬ ಸ್ಥಾನ ಆಗುತ್ತೆ. ಸೊ ಕುಟುಂಬ ಸ್ಥಾನದಲ್ಲಿ ಇದು ಗಂಡೆಲೆ, ಎಣ್ಣೆಲೆ ಅಲ್ಲ ಅದು, ಇದು ಗಂಡೆಲೆ. ಆದರೆ ಇದು ಬಾಹು ಕೂಡ ಅಷ್ಟೇ ಇದೆ. ಸೊ ನೀವು ಕೂಡ ಅಷ್ಟೇ ಸ್ಟ್ರೆಂತಾಗಿ ಇದ್ದೀರಾ. ಸೊ ಯಾರೇ ಒಂದು ಇದನ್ನ ಮಾಡಿದ್ರು ಅದಕ್ಕೆ ತಕ್ಕನಾಗೆ ರಿಯಾಕ್ಷನ್ ಇರುತ್ತೆ ಅಂತ ಅರ್ಥ. ಸೊ ಕುಟುಂಬದಲ್ಲಿ ಒಕ್ಕೂಡಿಕೆ ಇದೆ. ನಾಲ್ಕನೇ ಮನೆಯದು ದೈವದ ಎಲೆ. ಸೊ ಇದು ದೈವದ ಎಲೆ, ಇದು ಸಂಪೂರ್ಣವಾಗಿ ಅದು ಮೊದಲನೇ ಎಲೆನೂ ಹೋಗಿತ್ತು, ಈಗ ಹೋಗಿದೆ. ಅರ್ಥ ಆಗ್ತಿದೆಯಾ? ಸೊ ದೈವದ ಎಲೆ ಅಷ್ಟೊಂದು ನಿಮಗೆ ಇಲ್ಲ. ಇಲ್ಲಿ ದೈವದ್ದೇ ಏನೋ ಒಂದು ಸಮಸ್ಯೆ ನಿಮಗೆ ಕಾಡ್ತಾ ಇರುತ್ತೆ. ಇನ್ನು ಶತ್ರುಗಳ ಸ್ಥಾನ ಏನು, ಇವಾಗ ನೀವು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಯಾವುದೇ ಶತ್ರು ಸ್ಥಾನಗಳು ಬಂದರೂ ಸಹಿತನೂ ಶತ್ರುಗಳು ನಿಮ್ಮ ಜೊತೆಯಲ್ಲಿದ್ದು ಬೇರೆ ಆಗಿರ್ತಕ್ಕಂಥವರೇ ಆಗಿರೋದು. ಕಾಣ್ತಿದ್ಯಾ?
ಹ್ಞೂ.
ನಿಮ್ಮ ಜೊತೆನೇ ಇದ್ದು ಈಗ ಬೇರೆ ಆಗಿ ಅವ್ರವ್ರ ಪಾಡಿಗೆ ಅವ್ರವರು ಇದನ್ನ ಮಾಡೋದಕ್ಕೆ ಅನುಕೂಲಕರ ಆಗಿರುತ್ತೆ. ಸೊ ಈ ಎಲೆನ ಸೈಡ್ ಇಡಮ್ಮ. ನಿಮ್ಮ ಪಾರ್ಟ್ನರ್ಸ್ ಆಗಿರ್ಬೋದು ಅಥವಾ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಆಗಿರ್ಬೋದು, ಫ್ರೆಂಡ್ಗಳಾಗಿರ್ಬೋದು, ಈ ಮನೆಗೆ ಸಂಬಂಧಪಟ್ಟವರು ಹಳಬ್ರು ಹೇಗಿರ್ತಾರೋ ಹಾಗೆ ಇರ್ತಾರೆ. ಅಂತಂದರೆ ಏನು ಅಂತಂದರೆ ಅಷ್ಟೊಂದಾಗಿ ಇರೋದಿಲ್ಲ. ಯಾಕೆಂದರೆ ಇದು ಎಣ್ಣೆಲೆ ಪವರ್ ಕಮ್ಮಿ, ಅರ್ಥ ಆಯ್ತಾ? ಎಲೆಗಳಲ್ಲಿ ಇದು ಎಣ್ಣೆಲೆ, ಇದು ಅಷ್ಟೊಂದಾಗಿ ಪವರು ಕಮ್ಮಿ, ತೀರಾ ಕಮ್ಮಿ. ಇದು ಎಂಟನೇ ಎಲೆ ಆಗುತ್ತೆ ನಿಮಗೆ. ಎಂಟನೇ ಎಲೆ ಅಂತ ಬಂದಾಗ ಇಲ್ಲಿ ಯಾವುದಕ್ಕೂ ನಾವು ಒಂದು ಒಂದು ಪ್ರ ಇದನ್ನ ಕೊಡೋಕ್ಕಾಗಲ್ಲ, ಪ್ರಾಮುಖ್ಯತೆಯನ್ನು ಕೊಡಲಿಕ್ಕೆ ಆಗೋದಿಲ್ಲ. ಇದೆಲ್ಲದು ಏನಂತ ಕೊಡೋಕ್ಕಾಗಲ್ಲ ಅಂತಂದರೆ ಇಲ್ಲಿ ನೋಡ್ಬೋದು ಎಲ್ಲವುದು ಪೂರ್ತಿ ಹೋಗಿದೆ ಇಲ್ಲೆಲ್ಲದು. ಅರ್ಥ ಆಯ್ತಾ? ಸುಮ್ಮನೆ ಮೈ ಮೇಲೆ ಬರ್ತಕ್ಕಂಥ ಸಮಸ್ಯೆಗಳು, ನಾವೇನು ಮಾಡಿದ್ರೆ ಇದ್ರು ನನ್ನ ಟೈಮಲ್ಲಿ ಸಮಸ್ಯೆ ಬರುತ್ತೆ ಅಂತ ಹೇಳ್ತೀವಲ್ಲ, ಆ ಎಲೆಗೆ ಇದು ಹೋಗುತ್ತೆ ಎಂಟನೇ ಎಲೆ. ಇನ್ನು ದೈವದಲ್ಲಿ ತಂದೆಯ ಸಮಸ್ಯೆ ಅಂತ ಕೇಳ್ತಾ ಸಮಸ್ಯೆ ಅಂತಂದರೆ ಇದು ಒಂಬತ್ತನೇ ಎಲೆ ಆಗುತ್ತೆ. ಸೊ ಇದು ಪೂರ್ತಿ ಸಾವದಿದೆ, ವಯಸ್ಸಿಗೆ ಸಂಬಂಧಪಟ್ಟಂಥವು ಪಿತೃ ಕಾರ್ಯಗಳು, ಇದರಲ್ಲಿ ಯಾವುದೇ ಥರದ ಸಮಸ್ಯೆ ಇಲ್ಲ. ಅರ್ಥ ಆಗ್ತಿದೆಯಾ? ಇದೇನು ಅಷ್ಟೊಂದಾಗಿ ಬರೋದಿಲ್ಲ. ಇನ್ನು ಹತ್ತನೇ ಎಲೆ ಫೇಮು ಆವಾಗಲೇ ಹೇಳಿದ್ರು, ಈಗೀಗ ಬರ್ತಿದೆ ಅಂತ. ಈ ಹತ್ತನೇ ಎಲೆಯಲ್ಲಿ ನೇಮು ಫೇಮ್ಗಳಲ್ಲಿ ಆವಾಗವಾಗ ಡಾರ್ಕ್ ಮಾರ್ಕ್ಗಳು ಬರ್ತಕ್ಕಂಥದ್ದು ಇದೆ, ಇದೆಯಾ ಇಲ್ವಾ? ಇನ್ನು ಇದು ಲಾಭಸ್ಥಾನದಾಗತ್ತೆ. ಇದು ಲಾಭ, ನೀವು ಏನು ಕೆಲಸ ಮಾಡ್ತೀರಾ, ನೀವೇನೇ ಮಾಡ್ತೀರಾ ಅಂತ ಬಂದಾಗ ಇದು ಲಾಭಸ್ಥಾನ ಆಗುತ್ತೆ. ಸೊ ಇದು ಲಾಭಸ್ಥಾನ ಚೆನ್ನಾಗಿದೆ ಎಲೆ, ಯಾವುದೇ ಥರದ ಸಮಸ್ಯೆ ಇಲ್ಲ ಅಂತಂದರೆ ನಿಮ್ಮ ಪಾಡಿಗೆ ಅದು ನಿಮಗೆ ಲಾಭ ತಂದು ಕೊಡುತ್ತಷ್ಟೆ, ಬೇರೆ ಥರದ ಯಾವುದೇ ಥರದ ಸಮಸ್ಯೆಯನ್ನು ಹೂಡೋದಿಲ್ಲ.
ನಮ್ಮ ವಿಚಾರದಲ್ಲಿ
ಹ್ಞೂ ನಿಮ್ಮ ವಿಚಾರದಲ್ಲಿ ನಿಮಗೆ ಲಾಭ ಇದೆ,
ಲಾಭ ಇಲ್ಲಿ ಇಲ್ಲಿ ಇಲ್ಲಿವರೆಗೂ ಕಂಡಿಲ್ಲ.
ಆ ಥರ ಅಂತಲ್ಲ. ಈಗ ಲಾಭ ಅಂತ ಬಂದಾಗ ನೀವು ವ್ಯವಹಾರಕ್ಕೂ ಹೋಗಿಲ್ಲ, ಕುಟುಂಬದಿಂದ ತಗೊಳ್ಬೇಕು. ಲಾಭಕ್ಕೆ ಅಂತ ಬಂದಾಗ ಇದರಿಂದ ಆಗ್ತೀವಿ. ಈಗ ಅದು ಇದು ಬರುತ್ತೆ, ಇದು ಕೋರಲ್ ಕುಟುಂಬ ಅಂತ ತಗೊತಾ ಇರೋದು.
ಕುಟುಂಬ ಕುಟುಂಬ.
ಯಾಕೆಂತಂದರೆ ಇದು ಬರೋದೇ ಕುಟುಂಬದಲ್ಲಿ. ಹನ್ನೆರಡನೇ ಮನೆ ವ್ಯಯಭಾವ ಆಗುತ್ತೆ, ಅದು ವ್ಯಯದಲ್ಲೇ ಇದೆ ಅದು. ಯಾಕೆಂತಂದರೆ ಹನ್ನೆರಡು ಎಲೆ ನಮಗೆ ಬೇಕಾಗಿರೋದು ನಮ್ಮ ರಾಶಿ ಚಕ್ರ. ಏನು ನಾವು ಇವೆಲ್ಲ ಬರ್ಕೊಂಡಿದ್ದೀವಲ್ಲ, ಇದು ಹನ್ನೆರಡು ರಾಶಿ ಚಕ್ರ. ಈ ರಾಶಿ ಚಕ್ರಗಳಲ್ಲೇ ನಮ್ಮ ಜೀವನ, ನಮ್ಮ ದಶಾಭುಕ್ತಿಗಳು ಇವೆಲ್ಲ.